ವಿಧಾನಸಭೆಯಲ್ಲಿ ಕೈ ಕಮಲ ನಾಯಕರು ಇವತ್ತು ಕದನಕ್ಕಿಳಿಯಲಿದ್ದಾರೆ. ಕಾರಣ ಪ್ರಮುಖ ಹಗರಣಗಳು. ವಿಧಾನಸಭೆಯ ಸದನದಲ್ಲಿ ಕೈ ಕಮಲದ ವಾಕ್ ಸಮರ ಮುಂದುವರಿಯಲಿದೆ. ಕಲಾಪ ಆರಂಭ ಆಗ್ತಾ ಇದ್ದಂತೆ ಬಿಜೆಪಿಯಿಂದ ಪ್ರತಿಭಟನೆ. ನೋಡಿ, ಕಳೆದ ಹಲವು ದಿವಸದ ಸದನದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ಪ್ರಕರಣವನ್ನ ಬಿಜೆಪಿ ನಾಯಕರು ಸದನದಲ್ಲೇ ಹೋರಾಟವನ್ನ ಮಾಡಿ ಕರ್ನಾಟಕ ಕಾಂಗ್ರೆಸ್ ಅನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದೀಗ ಮುಡಾಸ್ತ್ರ ಪ್ರಯೋಗಕ್ಕೆ, ಮುಡಾ ಹಗರಣವನ್ನ ಸದನದಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಬಿಜೆಪಿ ಮುಂದಾಗಿದೆ. ಇದೀಗ ಸದನ ಕೂಡ ಆರಂಭ ಆಗಿದೆ. ಸದನದ ಬಾವಿಗಿಳಿದು ಬಿಜೆಪಿ ವಾಲ್ಮೀಕಿ ಹೋರಾಟ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಈ ವಾಲ್ಮೀಕಿ ನಿಗಮದ ಹಗರಣ ಏನಿದೆ
ಇವತ್ತು ವಿಶೇಷವಾಗಿ ಮುಡಾ ಹಗರಣವನ್ನು ಕೂಡ ಬಿಜೆಪಿ ಪ್ರಸ್ತಾಪ ಮಾಡುತ್ತೆ.
ಸರ್ಕಾರದ ದುಡ್ಡು, ಅದು ದಲಿತರಿಗೆ ಸೇರಿದ ದುಡ್ಡು, ಅದು ಮತ್ತೆ ಸರ್ಕಾರದ ಖಜಾನೆಗೆ ಬರಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಇದನ್ನ ನಾವೆಲ್ಲರೂ ಕೂಡ ಬಹಳಷ್ಟು ಜನ ನಾವು ಮಾತಾಡಿದ್ವಿ. ಸುಮಾರು ನಾಲ್ಕು ಐದು ಗಂಟೆಗಳ ಕಾಲ ಹೆಚ್ಚಿಗೆ ಇದು ಚರ್ಚೆ ಆಗಿದೆ. ಇದಕ್ಕೋಸ್ಕರ ಮೂರು ದಿನ ಕೂಡ ಚರ್ಚೆ ಆಗಿದೆ. ನಾವೊಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋರಾಟ, ಒಳಗಡೆನೂ ಹೋರಾಟ ಮಾಡಿದಿರಿ, ಬೀದಿಯಲ್ಲೂ ಹೋರಾಟ.
ಒಂಬತ್ತು ಗಂಟೆ ಹನ್ನೊಂದು ನಿಮಿಷ ಚರ್ಚೆ ಆಗಿದೆ. ಒಂಬತ್ತು ಗಂಟೆ ಹನ್ನೊಂದು ನಿಮಿಷದ ಬಗ್ಗೆ ಚರ್ಚೆ ಆಗಿದೆ.
ಒಂಬತ್ತು ಗಂಟೆ
ಹದಿನೈದು ಗಂಟೆಯಲ್ಲಿ ಒಂದು ಮೂರು ಗಂಟೆ ಇದಾಯಿತು, ವೇಸ್ಟ್ ಆಯಿತು.
ಹಾಂ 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 ನಮಗೆ ಪ್ರತಿಫಲ ಹಾಂ ಪ್ರತಿಫಲ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಹೋರಾಟ ಮಾಡಿದ್ರಿ. ಆದರೆ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾದ್ರೆ ಅದನ್ನು ಬಿಟ್ಬಿಟ್ಟು ಬೇರೆ ಎಲ್ಲ ಕೊಟ್ಟರು. ಈ ಹಗರಣದ ಬಗ್ಗೆ ಅವರು ಹೇಳಿದ್ದು ಕಡಿಮೆ, ಉಳಿದಿದ್ದೆಲ್ಲ ನಿಮ್ಮ ಕಾಲದಲ್ಲಿ ಆಗಿಲ್ವ ಅಂತ. ನಮ್ಮ ಕಾಲದಲ್ಲಿ ಆಗಿದ್ರೆ ನಾವಿಲ್ಲಿ ಕೂತಿದ್ದೀರಿ. ಅದಕ್ಕೆ ಈಗ ನಿಮ್ಮ ನೀವು ಮಾಡ್ತಾ ಇರುವಂಥದ್ದು, ನೀವು ಅದನ್ನ ಬೆಳಕು ಚೆಲ್ಲಬೇಕಾಯ್ತು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತಾನೆ ನಾವು ಹೋರಾಟ ಮಾಡಿದ್ದು. ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ, ಒಂದು ವಿಕೆಟ್ ಬಿದ್ದಿದೆ. ಆದರೆ ಮಂತ್ರಿಗಳ ಮುಖ್ಯಮಂತ್ರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನ್ನೋ ದೃಷ್ಟಿಯಿಂದ ನಾವು ಇದನ್ನ ಹೋರಾಟವನ್ನ ಮಾಡಿದ್ರಿ. ಆದರೆ ಈ ಮುಖ್ಯಮಂತ್ರಿಗಳು ಈಗ ಹಗರಣ.
ಸಂಬೋಧನೆ ಮಾಡಬೇಕು ಅಂತೇಳಿ ಹೇಳಿ ನಮ್ಗೆ ಗೊತ್ತಿಲ್ಲದೆ ಇರ್ಬೋದು.
ನಾನು ಸನ್ಮಾನ್ಯ ಅಧ್ಯಕ್ಷ
ಪರಮೇಶ್ವರ್ ಅವರು ತಾವು ಸಹಾಯಕ್ಕೆ ಬರ್ಬೇಕು.
ನೋಡಿ,
ಒಪ್ಪಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಅಂತ ಹೇಳ್ಬೇಕು. ನೋ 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 ಪರಿಸ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಕಾನ್ಸ್ಟಿಟ್ಯೂಷನಲ್ಲಿ ಪರ್ಮಿಸಬಲ್ ವರ್ಡ್ಸ್, ಬೇರೆ ಯಾವುದಕ್ಕೂ ನಾವು ಮಾತಾಡಂಗಿಲ್ಲ.
ತೆಗಿ ತೆಗೀರಿ, ಇಮಿಡಿಯೇಟ್ ಡಿಲೀಟ್ ಮಾಡಿ ತೆಗೆದುಬಿಡಿ. ಅದು ಡಿಸೈಡ್ ಆಗ್ಲಿ, ಅನ್ಪಾರ್ಲಿಮೆಂಟ ಪಾರ್ಲಿಮೆಂಟ್ ಅನ್ನೋ ಡಿಸೈಡ್ ಆಗ್ಲಿ.
ನೋಡಿ ಜ್ಞಾನೇಂದ್ರ ಅವ್ರ ಅಧ್ಯಕ್ಷರೇ, ಏ ಕೇಳ್ರಿ ಇಲ್ಲಿ, ಹಲೋ ಸ್ವಲ್ಪ ಕೇಳಿಯಪ್ಪ.
ಹೇಗಾಗತ್ತೆ ಸರ್? ಅಲ್ಲ, ಅಲ್ಲೂ ದಲಿತ ಇದೆ, ಅವತ್ತು ನೀವು ಮರೆತ್ರಿ, ಇವತ್ತು ಮಾಡ್ತಾ ಮಾತಾಡ್ತಾ ಇದ್ದೀರಿ, ಹೇಗ್ ಸಾಧ್ಯ?
ಅಧ್ಯಕ್ಷರೇ, ದಲಿತ ದಲಿತ ಅನ್ನುವಂತ ಶಬ್ದವನ್ನ
ಅಲ್ಲ ಅಣ್ಣ, ನಾನು ಹೇಳ್ತಿರೋದು ಈಗ ಒಂದಕ್ಕೊಂದು
ನಾನು ಏನ್ ಹೇಳಿದೆ ನೋಡಿ, ನಮ್ಮ ಮಾನ್ಯ ಕೇಳಿ ಕೇಳಿ ಮಾನ್ಯ ಶಾಸಕರೇ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ವಿರೋಧ ಮಾಡಿದ್ದಾರೆ. ಆದ್ರಿಂದ ಏನು ನರೇಂದ್ರ ಸ್ವಾಮಿ ಹೇಳ್ತಾ
ಯಾವ್ಯಾವ್ದಕ್ಕೆ ಜೋಡಿಸ್ಬೇಡಿ.
ಒಂದು ಕಡೆಯಿಂದ ಬೇಗ ಸದನ ಮುಗಿಸಿ ಅಂತ ಹೇಳ್ತೀರಿ,
ಇರ್ತಕ್ಕಂಥದ್ದು, ಏ ಕೇಳ್ರಿ
ನನ್ನ ಮಾತು ಕೇಳಿ
ಇನ್ನೊಂದು ಕಡೆಯಲ್ಲಿ
ಕೇಳಿಯಪ್ಪ.
ಕೇಳಿ ಕೇಳಿ ಅಧ್ಯಕ್ಷರೇ, ಕೇಳಿ
ಶಬ್ದ ಇಟ್ಕೊಂಡು ಚರ್ಚೆ ಮಾಡ್ತೀರಿ.
ನಮಗೂ ಭಾವನೆಗಳಿದೆ.
ಕೇಳಿ ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯ-
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಗಾಂಧೀಜಿಯವರು ಗಾಂಧೀಜಿಯವರು
ಹೋಮ್ ಮಿನಿಸ್ಟರ್ ಮಾತಾಡ್ತಾರ, ಮಾತಾಡ್ತಾರ, ಅವಕಾಶ ಕೊಡಿ ಸರ್. ಏನ್ ಬಿಜೆಪಿಗೆ ಕಾಂಪಿಟೇಷನ್
ಕೇಳಿ ಗಾಂಧಿ ಮಾನ್ಯ ಅಧ್ಯಕ್ಷ ಗಾಂಧೀಜಿಯವರು ಗಾಂಧೀಜಿಯವರು
ಮಾತಾಡ್ತಾರ, ಮಾತಾಡ್ತಾರ, ಅವಕಾಶ ಕೊಡಿ ಸರ್. ಏನ್ ಬಿಜೆಪಿಗೆ ಕಾಂಪಿಟೇಷನ್?
ಕೇಳಿ ಗಾಂಧಿ ಮಾನ್ಯ ಅಧ್ಯಕ್ಷರೇ.
ಮಾ- ಮಾದೇವಪ್ಪನವರೇ, ಹೋಮ್ ಮಿನಿಸ್ಟರ್ ಮಾತಾಡಿ.
ಅಧ್ಯಕ್ಷರೇ, ಈ ದಲಿತ ಅನ್ನತಕ್ಕಂಥ ಶಬ್ದವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ವಿರೋಧ ಮಾಡಿದ್ದಾರೆ.
ಏ, ಒಂದ್ ನಿಮಿಷ.
ಸಿಕ್ಸ್ಟಿ ನೈನ್ ಅಲ್ಲಿ ಇಶ್ಯೂ ಮೂವ್ ಮಾಡಿದೀನಿ, ಅದಕ್ಕೆ ನೀವು ನನ್ಗೆ ಅವಕಾಶ ಕೊಡ್ಲೇಬೇಕು.
ಈಗ
ಎಲ್ಲ ಹೆದರ್ಕೊಂಡು ಹೋಗ್ತಾ ಇದ್ದಾರೆ ಅನ್ಸುತ್ತೆ, ಕೇಳಿಸ್ಕೊಳಕ್ ರೆಡಿ ಇಲ್ಲ.
ಅಧ್ಯಕ್ಷರೇ, ಬಿಜೆಪಿ ಚರ್ಚೆ ಮಾಡೋಕೆ ಅವಕಾಶ ಇಲ್ಲ.
ಯಾಕಂದ್ರೆ ಹಾಸನದ ಪ್ರಕರಣ ಹೊರಗಡೆ ಬಂದ್ರೆ.
ಅಲ್ಲಲ್ಲ,
ಕಲಾಪ ಇವತ್ತು ಆರಂಭ ಆಗಿದೆ. ಆರಂಭದಲ್ಲೇ ಬಿಜೆಪಿ ಪ್ರತಿಭಟನೆಯನ್ನ ಮಾಡಿದೆ ಮತ್ತು ಬಿಜೆಪಿ ನಾಯಕರು ಸಭಾತ್ಯಾಗವನ್ನ ಮಾಡಿದ್ದಾರೆ. ನೋಡಿ, ವಿಧಾನಸಭೆ ಸದನದಲ್ಲಿ ಕೈ ಕಮಲದ ವಾಕ್ಸಮರ ನಡೀತಾನೇ ಇದೆ. ಕಲಾಪ ಆರಂಭ ಆಗ್ತಾ ಇದ್ದಂತೆಯೇ ಬಿಜೆಪಿ ಪ್ರತಿಭಟಿಸಿದೆ. ಸದನದ ಬಾವಿಗಿಳಿದು ಬಿಜೆಪಿ ವಾಲ್ಮೀಕಿ ಹೋರಾಟವನ್ನ ಮಾಡಿದೆ. ಆದ್ರೆ ಸಮಂಜಸ ಉತ್ತರ ಅನ್ನೋದು ಸಿದ್ದರಾಮಯ್ಯನವರ ಕಡೆಯಿಂದ ಬಂದಿಲ್ಲ ಅಂತ ಹೇಳಿ ಸಭಾತ್ಯಾಗಕ್ಕೆ ಮುಂದಾಗಿದ್ದಾರೆ ಬಿಜೆಪಿ ನಾಯಕರು.
ಆಯ್ತು, ಈಗ ಪ್ರಶ್ನೋತ್ತರ. ಸುನಿಲ್ ಕುಮಾರ್ ವಿ.
ನೋಡಿ, ಈಗಾಗಲೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದ
ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಸುನಿಲ್ ಕುಮಾರ್ ವಿ.
ಕುರಿತಂತೆ ಸದನದ ಒಳಗೆ ಹೊರಗೆ ಹೋರಾಟವನ್ನ ಮಾಡಿದ್ದಾಗಿದೆ. ನಿರಂತರವಾದ ಹೋರಾಟದ ಪರಿಣಾಮ ಸದನದಲ್ಲಿ ಉತ್ತರವನ್ನ ಸಿದ್ದರಾಮಯ್ಯನವರು ಕೊಡ್ತಾರೆ.
ನೋಡಿ, ನೀವೆಲ್ಲ ಹಿರಿಯ ಸಚಿವ ಶಾಸಕರಿದ್ದೀರಿ.
ಆ ಉತ್ತರ ಸಮಂಜಸವಾಗಿಲ್ಲ, ತೃಪ್ತಿದಾಯಕವಾಗಿಲ್ಲ, ಇದನ್ನ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅಂತ ಮಗದೊಮ್ಮೆ ಬಿಜೆಪಿ ನಾಯಕರು ಹೋರಾಟವನ್ನ ಮಾಡಿ ಸದನದಿಂದ ಸಭಾತ್ಯಾಗವನ್ನ ಮಾಡಿದ್ದಾರೆ.
ಅವರು ಸಭಾತ್ಯಾಗ ಮತ್ತೆ ಒಳಗೆ ಬರ್ತಾರೆ ಅಂತ. ಆಯ್ತು, ಸುನಿಲ್ ಕುಮಾರ್ ವಿ.
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಸಾವಿರದ ಆರುನೂರ ಐವತ್ತೆರಡನ್ನ ಕಂದಾಯ ಸಚಿವರಿಗೆ ಕೇಳ್ತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ನಿಮಗೂ ಗೊತ್ತಿರುವಂತೆ ನಮ್ಮ ಎರಡು ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಆ, ಕುಮ್ಕಿ ಜಮೀನಿಗೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆ, ಸಮಸ್ಯೆಗಳು ಇನ್ನೂ ನಿವಾರಣೆ ಆಗದಿರುವಂತದ್ದು ನಿಮ್ ಗಮನದಲ್ಲಿದೆ. ಆ, ಕೊಡಗು ಮತ್ತು ಉತ್ತರ ಕನ್ನಡದಲ್ಲಿ ಅದನ್ನು ಬೇರೆ ಬೇರೆ ಭಾಷೆಗಳಲ್ಲಿ ಅದನ್ನು ಕರೀತಾರೆ. ಈಗಾಗಲೇ ಸ್ವಾಧೀನದಲ್ಲಿರುವಂತ ಆ, ಕುಮ್ಕಿ ಜಮೀನುಗಳನ್ನ ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ಗಳಲ್ಲಿ ಮತ್ತು ನೈಂಟಿ ಫೋರ್ ಸಿ ನಲ್ಲಿ ಮಂಜೂರಾತಿಯನ್ನ ಗೊಳಿಸಬೇಕು ಅಂತೇಳಿ ಹಲವು ಬಾರಿ ಸದನದಲ್ಲಿ ಪ್ರಸ್ತಾಪ ಆಗಿತ್ತು. ಕಂದಾಯ ಇಲಾಖೆಯ ಮಟ್ಟದಲ್ಲೂ ಕೂಡ ಚರ್ಚೆ ಆಗಿತ್ತು. ಮಾನ್ಯ ಸಚಿವರು ಇವತ್ತಿನ ಆನ್ಸರ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ, ಕುಮ್ಕಿ ಜಮೀನುಗಳನ್ನ ಮಂಜೂರು ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಇದ್ರ ಜೊತೆಗೆ ನಾನು ಸದನದ ಗಮನಕ್ಕೆ ಮತ್ತು ನಿಮ್ಮ ಗಮನಕ್ಕೆ ತರುವಂತದ್ದು, ಮಾರ್ಚ್ ಹನ್ನೆರಡನೇ ತಾರೀಕು ಕಂದಾಯ ಇಲಾಖೆ ಒಂದು ಸುತ್ತೋಲನೆಯನ್ನು ಹೊರಡಿಸಿದೆ. ಅದರ ಪ್ರಕಾರ ಕುಮ್ಕಿ ಜಮೀನುಗಳನ್ನ ಲೀಸಿಗೆ ಕೊಡ್ಬೋದು ಅಂತೇಳಿ ಅವರು ಈಗಾಗಲೇ ತೀರ್ಮಾನಗಳನ್ನು ಮಾಡಿದ್ದಾರೆ. ನಾನು ಮಾನ್ಯ ಕಂದಾಯ ಸಚಿವರು ವಿನಂತಿ ಮಾಡ್ತೇನೆ, ಈ ತರ ಲೀಸ್ಗಳನ್ನ ಕೊಡಬೇಕು ಅಂತ ನಿಮ್ಮ ಸುತ್ತೋಲೆಯಲ್ಲಿ ಏನ್ ಹೇಳಿದಿರಿ, ಇದ್ರ ಬಗ್ಗೆ ಒಂದ್ಸರಿ ಸದನದ ಮಾಹಿತಿಗೂ ತಿಳಿಸ್ಬೇಕು. ಮತ್ತು ತೊಂಬತ್ನಾಲ್ಕು ಸಿ ಪ್ರ ಸಿ ಅನ್ವಯ ಯಾರು ಸರ್ಕಾರಿ ಜಾಗಗಳಲ್ಲಿ ಕುಮ್ಕಿಗಳಲ್ಲಿ ಮನೆ ಕಟ್ಕೊಳ್ತಿದ್ದಾರೆ ಐದು ಸೆನ್ಸ್ ಹತ್ತು ಸೆನ್ಸ್ಗಳಿಗೆ, ಅವರಿಗೆ ಮಂಜೂರಾತಿಯನ್ನ ಕೊಡ್ಲಿಕ್ಕೆ ಏನಾದ್ರು ಒಂದು ವಿಶೇಷವಾಗಿ ಇದಕ್ಕೆ ಗಮನವನ್ನು ಹರಿಸ್ಲಿಕ್ಕೆ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅಂತೇಳಿ ನಾನು ಮಾನ್ಯ ಕಂದಾಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.